ತ್ರಿಲೋಕವಾಸಿನಿ ತುಳಜಾ ಭವಾನಿ ತ್ರಿರೂಪಧಾರಿಣಿ.
ಶ್ರೀ ತುಳಜಾ ಭವಾನಿ ದೇವಸ್ಥಾನದ 16ನೇ ವರ್ಷದ ಶರನ್ನವರಾತ್ರಿ ಮಹೋತ್ಸವ ದಿನಾಂಕ 22-9-2025 ಸೋಮವಾರದಂದು ಬೆಳಗ್ಗೆ ಬ್ರಾಹ್ಮ ಮುಹೂರ್ತದಲ್ಲಿ ಅಮ್ಮನವರ ನಂದಾದೀಪ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಪೂರ್ಣಗೊಂಡ ಕಾಮಗಾರಿಗಳ ಬಿಲ್ ಪಾವತಿಸಲು ಕ್ರಮ ವಹಿಸಿ ಈಶ್ವರ್ ಕುಮಾರ್ ಕಾಂದೂ. ಹಿಂದುಳಿದ ವರ್ಗಗಳ ಗಣತಿ ಕುರುಬ ಎಂದು ಬರೆಸಲು ಎಂ ಗಿರಣ್ಣ ಮನವಿ. ಸೆಪ್ಟೆಂಬರ್ 17ರಂದು ವಿಶ್ವಕರ್ಮ ಜಯಂತಿ, ಭಾವಚಿತ್ರದ ಮೆರವಣಿಗೆ ಬ್ರಹ್ಮಗಣೇಶ್. ಹಿಂದುಳಿದ ವರ್ಗಗಳ ಗಣತಿಯಲ್ಲಿ ಗಾಣಿಗ ಎಂದು ಬರೆಸಲು ಮಲ್ಲಿಕಾರ್ಜುನ್ ಲೋಣಿ ಮನವಿ. ಹಿಂದುಳಿದ ವರ್ಗಗಳ ಗಣತಿ ಹಿಂದೂ ಹಡಪದ ಎಂದು ಬರೆಸಲು ಗದ್ದೆಪ್ಪ ಜಕ್ಕೇರುಮಡು ಒತ್ತಾಯ. ಜಿಲ್ಲೆಯಲ್ಲಿ ವಿವಿಧ ಇಲಾಖೆಗಳಲ್ಲಿ ಕೆಕೆಆರ್ಡಿಬಿ ಅನುದಾನದಡಿ ಪೂರ್ಣಗೊಂಡ ಕಾಮಗಾರಿಗಳ ಸಂಪೂರ್ಣ ಬಿಲ್ಗಳನ್ನು ಸಲ್ಲಿಸಬೇಕು, ಸಲ್ಲಿಸಿದ ಇಲಾಖೆಗಳು ಮಾಹಿತಿ ನೀಡಬೇಕು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕುಮಾರ್ ಕಾಂದೂ ಹೇಳಿದರು. ಅವರಿಂದು ನಗರದ ಜಿಲ್ಲಾ ಪಂಚಾಯತ್ ಜಲನಿರ್ಮಲ ಸಭಾಂಗಣದಲ್ಲಿ ಕೆಕೆಆರ್ಡಿಬಿಯ ಪೂರ್ಣಗೊಂಡ ಕಾಮಗಾರಿಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವತಿಯಿಂದ 8ರಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ಕಲಿಕಾಶ್ರಯದಡಿ ಪುಸ್ತಕಗಳನ್ನು ಸರಬರಾಜು ಮಾಡಲಾಗಿದೆ. ಬಿಲ್ ಪಾವತಿಸಿಲ್ಲ. ಪುಸ್ತಕಗಳು ವಿತರಣೆ ಮಾಡಿದ ಬಳಿಕ ಬಿಲ್ ಪಾವತಿ ತಡವಾಗಿದ್ದು ಬಾಕಿ ಬಿಲ್ ಸಲ್ಲಿಸಬೇಕೆಂದು ತಿಳಿಸಿದರು. ಲಿಂಗಸೂಗೂರು ತಾಲೂಕಿನ 12 ಸರ್ಕಾರಿ ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ಒದಗಿಸಲಾಗಿದೆ. ಬಿಲ್ ಪಾವತಿ ಮಾಡಿಲ್ಲ. ವರದಿಯಲ್ಲಿ ಎಲ್ಲವೂ ಸಲ್ಲಿಸಿದೆ, ಆದರೆ ಬಿಲ್ ನೀಡಿಲ್ಲ. ಶಾಲೆಗಳಿಗೆ ಭೇಟಿ ಮಾಡಿ ಫೋಟೋ ಹಾಕಿದ್ದು ಸರಿಯಾಗಿ ತೆಗೆದಿಲ್ಲ. 30 ಬೆಂಚ್ ಇರಬೇಕು, 8 ಬೆಂಚ್ಗಳಿದ್ದು ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು. ಸರಿಯಾಗಿ ಎಲ್ಲ ಕಡೆಗೂ ವಿತರಣೆ ಮಾಡಿದ ಮಾಹಿತಿ ನೀಡಲು ಸೂಚಿಸಿದರು. ಕ್ರೀಡಾ ಸಾಮಗ್ರಿ, ಸ್ಮಾರ್ಟ್ ಕ್ಲಾಸ್, ಪುಸ್ತಕಗಳ ವಿತರಣೆ ಸೇರಿ 4.5 ಕೋಟಿ ಬಿಲ್ ಸಲ್ಲಿಸಬೇಕು ಎಂದು ತಿಳಿಸಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಲಿಂಗಸುಗೂರು ತಾಲೂಕಿನ ಅಂಗನವಾಡಿಗಳಿಗೆ ಪೀಠೋಪಕರಣ ವಿತರಣೆ ಮಾಡಲಾಗಿದೆ. ಮೂರನೇ ವ್ಯಕ್ತಿಯಿಂದ ಪರಿಶೀಲನೆ ಮಾಡಿದೆ, ಬಿಲ್ ಸಲ್ಲಿಕೆಯಾಗಿಲ್ಲ. ಕೂಡಲೇ ಏಜೆನ್ಸಿಗಳಿಂದ ಬಿಲ್ ಪಡೆದು ಸಲ್ಲಿಸಲು ತಿಳಿಸಿದರು. ಡಿಡಿಪಿಯು, ಆರೋಗ್ಯ ಇಲಾಖೆ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲಿನ ಕೆಕೆಆರ್ಡಿಬಿ ಅನುದಾನದಡಿ ಮುಗಿದ ಕಾಮಗಾರಿಗಳ ಬಿಲ್ ಸಲ್ಲಿಸಿದರೆ ಮುಂದಿನ ವರ್ಷದ ಅನುದಾನದ ಗುರಿ ನಿಗದಿಪಡಿಸಲು ಅನುಕೂಲವಾಗುತ್ತದೆ. ಈಗಾಗಲೇ ಸೂಚನೆ ನೀಡಲಾಗಿದೆ, ಕೂಡಲೇ ಬಾಕಿ ಬಿಲ್ ಸಲ್ಲಿಸುವಂತೆ ತಿಳಿಸಿದರು.
First start with final bills. ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಮಾಡಿ. ವರ್ಕ್ ಕಂಪ್ಲೀಟ್ ಆಗಿದೆ, ಬಿಲ್ಸ್ ಇನ್ನು ಸಬ್ಮಿಟ್ ಆಗಿದೆ.
ಆ ಸ್ಲೈಡ್ ಇಂದ ಸ್ಟಾರ್ಟ್ ಮಾಡಿ. That should be ಅಲ್ಲಿಂದ ಹಿಂದೆ ಹಿಂದೆ ಹೋಗ್ತಾ ಇದೆ. ಸೊ ಆಲ್ರೆಡಿ ನಮ್ಮ ಸೆಕ್ರೆಟರಿ KKRDB ಅವರು ರೆಗ್ಯುಲರ್ ಆಗಿ ರಿವ್ಯೂ ಮಾಡ್ತಾ ಇದ್ದಾರೆ. ಮಾಡಬೇಕಾಗತ್ತೆ, ಯಾಕಂದ್ರೆ ನಮ್ಮ ಲಾಸ್ಟ್ ಇಯರ್ ಕೂಡ ಪೆಂಡೆನ್ಸಿ ಜಾಸ್ತಿ ಇದೆ. ಈ ವರ್ಷ ಕೂಡ ನಮಗೆ ಬರುತ್ತೆ. ಅದೆಲ್ಲ ಸೇರಿಸಿದ್ರೆ ನಮಗೆ ಪರ್ ತಿಂಗಳು ಇದ್ದಾರೆ. ಆಕ್ಚುಲಿ 61 ಕ್ರೋರ್ ಎಲ್ಲ ಸೇರಿಸಿ, DCCO ಎಲ್ಲ ನಾವು ಎಲ್ಲ ಇಲಾಖೆ ಸೇರಿಸಿ. So I going to review every one. Since this is the first meeting, I am reviewing only Jilla Panchayat, all implementing agencies. So basically 61, 62 lakh crore is the target, but our target should be more than 100 crore. So again, ನಿಮ್ಮ ಇಲಾಖೆನಲ್ಲಿ ಯಾವ ಯಾವ ಇನ್ನೂ ಕಾಮಗಾರಿ ಈ ವರ್ಷ ಕೂಡ ಈಗ ತಗೊಳ್ತಿದ್ದೀರಾ, ಅದು ಕೂಡ once it is getting approved, you have to start immediately. First ಇದು ಸ್ಟಾರ್ಟ್ ಮಾಡಿ.
ವರ್ಕ್ ಆರ್ಡರ್ ಕೊಟ್ಟಿದ್ದು sir.
November 24, 26 November 24. Expenditure ಇವತ್ತು ಜೀರೋ ಆಗಿದೆ. ವೈ?
ಸರ್, ಆಕ್ಚುಲಿ ಅದು ಫೈನಲ್.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಡಾಕ್ಟರ್ ಟಿ ರೋಣಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಕೆಡಿ ಬಡಿಗೇರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ನವೀನ್ ಕುಮಾರ್, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಪ್ರಭಾರಿ ಉಪನಿರ್ದೇಶಕ ಸೋಮಶೇಖರಪ್ಪ ಒಕ್ರಾಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸೆಪ್ಟೆಂಬರ್ 22ರಿಂದ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯಲಿದ್ದು, ಜಿಲ್ಲೆಯ ಕುರುಬ ಸಮಾಜದ ಪ್ರತಿಯೊಬ್ಬರು ಸಮೀಕ್ಷೆಯಲ್ಲಿ ಕಾಲಂ ನಂಬರ್ 9ರ 8 ಮತ್ತು 9ನೇ ಕ್ರಮ ಸಂಖ್ಯೆಯಲ್ಲಿ ಕುರುಬ ಎಂದು ಬರೆಸಬೇಕೆಂದು ರಾಜ್ಯ ಕುರುಬ ಸಮಾಜದ ಅಧ್ಯಕ್ಷ ಎಂ ಈರಣ್ಣ ಮನವಿ ಮಾಡಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಸಮೀಕ್ಷೆಯಲ್ಲಿ ಜಾತಿ ಕಾಲಂನಲ್ಲಿ ಕುರುಬ ಎಂದು ಬರೆಸಬೇಕು. ಸಮೀಕ್ಷೆದಾರರು ಉಪಜಾತಿ ಕೇಳಿದಾಗ ಉಪಜಾತಿ ಇಲ್ಲ ಎಂದು ಹೇಳಬೇಕು. 60 ಅಂಶಗಳ ವಿವರವನ್ನ ಕೇಳಲಾಗಿದ್ದು, ವೃತ್ತಿಯನ್ನು ಸರಿಯಾಗಿ ನಮೂದಿಸಬೇಕು. ಆದರೆ ಕುಲಕಸುಬು ಕಾಲಂನಲ್ಲಿ ಯಾವುದೇ ಮುಜುಗರ ಇಲ್ಲದೆ ಪ್ರತಿಯೊಬ್ಬರು ತಮ್ಮ ಕುಲಕಸುಬನ್ನ ಬರೆಸಲೇಬೇಕೆಂದು ತಿಳಿಸಿದರು. ರಾಜ್ಯ ಸರ್ಕಾರವು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನು ನಡೆಸುತ್ತಿದ್ದು, ಮೀಸಲಾತಿಯ ಗೊಂದಲವನ್ನು ನಿವಾರಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮೀಕ್ಷೆಯನ್ನ ನಡೆಸಲು ನಿರ್ಣಯಿಸಿದ್ದಾರೆ. ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ, ಗೊಂಡ ಸಮುದಾಯದವರನ್ನ ಹೊರತುಪಡಿಸಿ ಉಳಿದೆಲ್ಲ ಕುರುಬ ಜನಾಂಗದವರು ನಡೆಸುವ ಸಮೀಕ್ಷೆಯಲ್ಲಿ ಕುರುಬ ಎಂದು ಬರೆಸಬೇಕೆಂದು ಮನವಿ ಮಾಡಿದರು.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ದಿನಾಂಕ 22-9-2025ರಿಂದ ಕರ್ನಾಟಕ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವುದರಿಂದ ಗಣತಿದಾರರು ತಮ್ಮ ಮನೆಗೆ ಬಂದಾಗ ಸಮಾಜದ ಬಂಧುಗಳು ಕಾಲಂ ನಂಬರು 9 ಮತ್ತು ಸಂಖ್ಯೆ 0809ರಲ್ಲಿ ಕುರುಬ ಅಂತ ಬರೆಸ್ಬೇಕಂತ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಹಾಗೂ ಈಗ ನಮ್ಮಲ್ಲಿ ಅನೇಕ ಉಪಜಾತಿಗಳು ಇರ್ತವೆ. ಇವು ಹಾಲುಮತ ಅಂತ ಬರೆಸ್ತಾರೆ, ಇಲ್ಲಿಕ್ರೆ ಪೂಜಾರರು ಅಂತಲೂ ಬರೆಸ್ತಾರೆ. ಇದು ಯಾವುದೇ ಬರೆಸಬಾರ್ದು. ಆ ಕಾಲಮಿನಲ್ಲಿ ಕುರುಬ ಅಂತಲೇ ಬರೆಸಬೇಕು. ಮತ್ತು ಉಪಜಾತಿ ಅಂತ ಬರ್ತಾರೆ, ಅದು ಇಲ್ಲ ಅಂತ ಹೇಳ್ಬೇಕು. ಇನ್ನೊಂದು ಅದರಲ್ಲಿದ್ದೂ ಯಾವುದೇ ಇದ್ರೂ ಇಲ್ಲ ಅಂತ ಹೇಳ್ಬೇಕು. ಇದು ಬರೀಬೇಕು. ಇದರಲ್ಲಿ 60 ಅಂಶಗಳು ಇರ್ತಾವೆ. 60 ಅಂಶಗಳಲ್ಲಿ ನಮ್ಮ ವೃತ್ತಿ ಮತ್ತು ಶೈಕ್ಷಣಿಕವಾಗಿ ಮತ್ತು ನಾವು ಈ ಜಾಬ್ ಆಗಲಿ ಏನಾದರೂ ಇದ್ದಲ್ಲಿ ಅದು ಸಹ ತಾವು ಬರೆಸ್ಬೇಕು. ಮತ್ತು ಕುಲು ಕಸುಬು ಅಂತ ಕೇಳ್ತಾರೆ. ಈ ಕುಲು ಕಸುಬು ಮಾಡುವವರು ಮಾತ್ರ ಅವರೆಲ್ಲರೂ ಅದೇನು ನಾಚಿಕೊಳ್ಳದೆ ನಮ್ಮ ಕುರುಬ ಕಸಬನ್ನು ಮುಂದುವರಿಸಬೇಕು ಅಂತ ಹೇಳ್ಬೇಕು. ಇದು ಭಾಳ ಮುಖ್ಯ. ಇದು ಸಾಮಾಜಿಕ ಶೈಕ್ಷಣಿಕ ಈ ಸಮೀಕ್ಷೆಯಲ್ಲಿ ಇದು ಭಾಳ ಮಹತ್ವವಾದ ಪಾತ್ರ ವಹಿಸ್ತತೆ. ನಾವೆಲ್ಲರೂ ಇದ್ರಾಗ ಯಾರೇ ಅವತ್ತು ಒಂದು ನಮ್ಮ ಮನೆಯಲ್ಲಿ ಒಂದು ಹಬ್ಬ ಅಂತ ತಿಳ್ಕೊಂಡು, ನಮ್ಮ ಒಂದು ಏನಾದರೂ ಮನೆಯಲ್ಲಿ ಒಂದು ಇದು ತಿಳ್ಕೊಂಡು ತಾವೆಲ್ಲರೂ ಇದ್ದು ಎಲ್ಲ ಮನೆಗಳಲ್ಲಿ ತಮ್ಮ ತಮ್ಮ ಎಲ್ಲರ ಹೆಸರುಗಳನ್ನು ಬರೆಸಿ ಅವ್ರ ವಿದ್ಯಾಭ್ಯಾಸ, ಅವ್ರ ಶೈಕ್ಷಣಿಕವಾಗಿರಲಿ, ನೌಕರಿಯಾಗಿರಲಿ. ಈಗ ಅಲ್ಲಿ ಬೇರೆ ಕಡೆ ಗೊಂಡ ಮತ್ತು ಇನ್ನಂತಂದ್ರೆ ಬೀದರು, ಯಾದಗಿರಿ, ಗುಲ್ಬರ್ಗ, ಅದು ನಾಳೆ ಅದ್ರ ಬಗ್ಗೆ ಇವತ್ತೇ ಅದ್ರ ಬಗ್ಗೆ ಅದನ್ನು ಮುಖ್ಯಮಂತ್ರಿಯವರ ಸಮಕ್ಷದಲ್ಲಿ ಇವತ್ತು ಚರ್ಚೆ ಸಹ ಇದೆ. ಯಾರು ಗೊಂಡ ಅಂತ ಸರ್ಟಿಫಿಕೇಟ್ ತಗೊಂಡು ನೌಕರಿ ಹೋಗ್ಯಾರ, ಇನ್ನಿತರ ಜಾಬದಲ್ಲಿದ್ದರೆ ಮಾತ್ರ ಅವ್ರು ಕಂಪಲ್ಸರಿ ಅದೇ ಇದರಲ್ಲೇ ಬರೆಸ್ಬೇಕಂತ ನಾವು ಅವ್ರಿಗೆ ವಿನಂತಿ ತಮ್ಮ ಪತ್ರಿಕೆ ಮುಖಾಂತರ ವಿನಂತಿಸ್ಕೊಳ್ತೀನಿ. ಯಾರು ಇದ್ರಾಗ ಇದು ಮಾಡಲಾರ್ದ ಅದರಲ್ಲಿ ಭಾಗವಹಿಸ್ಬೇಕಂತ ತಮ್ಮಲ್ಲಿ.
ಇದೇ ವೇಳೆ ಸಮಾಜದ ಜಿಲ್ಲಾಧ್ಯಕ್ಷ ಕೆ ಬಸವಂತಪ್ಪ ಮಾತನಾಡಿ, ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳ ಕುರುಬ ಸಮುದಾಯವು ಕರ್ನಾಟಕ ರಾಜ್ಯದಲ್ಲಿರುವ ಗೊಂಡ ಎಂದು ಕರೆಯಲಾಗುತ್ತದೆ. ಬೀದರ್ ಭಾಗದಲ್ಲಿ ಗೊಂಡ ಎಂದಿದ್ದರೆ ಅಲ್ಲಿ ಹಾಗೆಯೇ ಬರೆಸುತ್ತಾರೆ. ಆದರೆ ರಾಯಚೂರು ಜಿಲ್ಲೆಯಲ್ಲಿ ಕುರುಬ ಎಂದೇ ಜಾತಿ ಕಾಲಂನಲ್ಲಿ ಬರೆಸಬೇಕೆಂದು ತಿಳಿಸಿದರು.
9 ಕಾಲಂ ನಂಬರು 0809 ಅಂತ ಬರ್ಸ್ಬೇಕಂತ ಹೇಳಿ ನಾವು ನಮ್ಮ ಸಮಾಜದಲ್ಲಿ ಪತ್ರಿಕೆ ಮುಖಾಂತರ ನಾವು ನಮ್ಮ ಸಮಾಜದಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವು ಮನವಿ ಮಾಡಿಕೊಳ್ಳೋದು ಅಂತ ನಾನು.
ಈ ಸಂದರ್ಭದಲ್ಲಿ ಹನುಮಂತ, ನಾಗೇಂದ್ರಪ್ಪ ಮಠಮಾರಿ, ಶೇಖರ್ ವಾರದ್, ಬೀರಪ್ಪ, ಆಂಜನೇಯ, ಬಸವರಾಜ್, ನಾಗರಾಜ್ ಮಡ್ಡಿಪೇಟ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತ ಸಹಯೋಗದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ಸೆಪ್ಟೆಂಬರ್ 17ರಂದು ಆಯೋಜಿಸಲಾಗಿದೆ ಎಂದು ವಿಶ್ವಕರ್ಮ ಮಹಾಸಭಾದ ಜಿಲ್ಲಾಧ್ಯಕ್ಷ ಬ್ರಹ್ಮಗಣೇಶ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಜಯಂತಿಯ ಅಂಗವಾಗಿ ಬೆಳಗ್ಗೆ 8 ಗಂಟೆಯಿಂದ ನಗರದ ರೇಡಿಯೋ ಸ್ಟೇಷನ್ ಬಳಿ ಇರುವ ಭಗವಾನ್ ವಿಶ್ವಕರ್ಮ ವೃತ್ತದಲ್ಲಿ ಪೂಜೆ ಸಲ್ಲಿಸಿ ನಂತರ ಭಾವಚಿತ್ರ ಮೆರವಣಿಗೆ ನಡೆಸಲಾಗುತ್ತದೆ. ನಗರದ ವಿವಿಧ ರಸ್ತೆಗಳ ಮೂಲಕ ಮೆರವಣಿಗೆ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರಕ್ಕೆ ಆಗಮಿಸಲಿದೆ. ವೇದಿಕೆ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ದೇವದುರ್ಗ ವಿಶ್ವಕರ್ಮ ಮಠದ ಶ್ರೀ ಅಜೇಂದ್ರ ಮಹಾಸ್ವಾಮೀಜಿ ವಹಿಸಲಿದ್ದಾರೆ. ರಿಮ್ಸ್ ಪ್ರಾಧ್ಯಾಪಕರಾದ ಡಾಕ್ಟರ್ ಅಮೃತ್ ಎಸ್ ಬೆನ್ನಾಳ್ ಇವರು ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಜಿಲ್ಲೆಯ ಶಾಸಕರು ಸೇರಿ ಅನೇಕರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ಸಾಧನೆಗೈದ ಸಮಾಜದವರನ್ನ ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಅಂದ್ರೆ ನಾಳೆ 17ನೇ ತಾರೀಕು ಸರ್ಕಾರದಿಂದ, ಜಿಲ್ಲಾಡಳಿತದಿಂದ ಮತ್ತು ಮಹಾನಗರ ಪಾಲಿಕೆಯಿಂದ ಸರ್ಕಾರವೇ ಕೈಗೊಂಡು ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು 9 ವರ್ಷ ಆಚರಣೆ ಮಾಡ್ತಾ ಬರ್ತಾ ಇದೆ.
ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಆಚರಣೆ ಮಾಡಲಾಗ್ತದೆ. ಈ ಮುಖಾಂತರ ನನ್ನ ಸಮಾಜದ, ಜಿಲ್ಲೆಯ ಎಲ್ಲ ಸಮಾಜದ ಬಾಂಧವರಿಗೂ ಎಲ್ಲರೂ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರದೊಂದಿಗೆ ನಾವು ಒಡಗೂಡಿ ಅತಿ ವಿಜೃಂಭಣೆಯನ್ನು ಆಚರಿಸಿ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ನಾನು ಕೇಳಿಬರ್ತೇನೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸಚಿವರು ಮತ್ತು ಶಾಸಕರು, ಹಲವಾರು ಮುಖಂಡರು ಸೇರಿ ನಮ್ಮ ಆಚರಣೆ ಮಾಡ್ತಿದ್ದೇವೆ. ಈ ನಮ್ಮ ಕಾರ್ಯಕ್ರಮ ಉದ್ಘಾಟನೆಯ ಸಮೇತ ಮಹಾ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ನಮ್ಮ ದೇವದುರ್ಗ ಮಠದ ನಮ್ಮ ಸ್ವಾಮೀಜಿಗಳಾಗಿದ್ದ ಅಜೇಂದ್ರ ಮಹಾಸ್ವಾಮಿಗಳು ಕೂಡ ನಮ್ಮ ಇರ್ತಾರೆ. ಇದು ನಮ್ಮ ವಿಶ್ವಕರ್ಮ ವೃತ್ತದಿಂದ, ಅಂದರೆ ರೇಡಿಯೋ ಸ್ಟೇಷನ್ ಪ್ರಾರಂಭವಾಗಿ Shashikala circle, King circle, Somwarpet circle, ಅದೇ ರೀತಿಯಾಗಿ ಅಂಬೇಡ್ಕರ್ ಸರ್ಕಲ್ ಈ ರಂಗಮಂದಿರವರೆಗೂ ಬರುತ್ತೆ ಸಾಗರ ಪ್ರದರ್ಶನ. ತದನಂತರ 12 ಗಂಟೆಗೆ ಸರಿಯಾಗಿ ರಂಗಮಂದಿರದಲ್ಲಿ ಕಾರ್ಯಕ್ರಮ ನಡೆಸಲಾಗ್ತದೆ. ಈ ಕಾರಣದಿಂದ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ಎಲ್ಲರಿಗೂ ನಾನು ಈ ಮೂಲಕ ಕರೆ ಮಾಡ್ತಾ ಇದ್ದೇನೆ. ಧನ್ಯವಾದ. ತಾವು ಕೂಡ ಪತ್ರಿಕಾ ಮಾಧ್ಯಮದವರು, ಟಿವಿ ಮಾಧ್ಯಮದವರು ಎಲ್ಲರೂ ದಯವಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಾವು ಈ ರೀತಿ ಬೆಳಿಬೇಕಂತ ಕೂಡ ತಾವು ಒಂದು ಉತ್ತಮವಾಗಿರ್ತಕ್ಕಂಥ ಕಾರಣೀಭೂತರು ಅಂತ ಹೇಳಿ ಹೇಳ್ತಾ ತಮ್ಮಗೂ ಕೂಡ ನಾನು ಕರೆ ಮಾಡ್ತಾ ಇದ್ದೇನೆ. ಧನ್ಯವಾದ.
ಈಗ ಈ ವಿದ್ಯಾರ್ಥಿಗಳಿಗೆ ಏನ್ ಸಾಲ ಅಂದ್ರೆ ಈಗ ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಅರ್ಥ ಆಯ್ತಾ?
ಆಮೇಲೆ ನಮ್ಮ ಪರವಾಗಿ ಸಾಧಕರಿಗೂ ಮಾಡ್ತಾರೆ ಅಂದ್ರೂ ಕೂಡ ನೋಡ್ಬೇಕಂತ ಮಾಡಕ್ಕಾಗಲ್ಲ. ಸರ್, ಗೌರ್ಮೆಂಟ್ನವರಿಗೆ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯದ ಪೂರ್ವಕವಾಗಿ ನಮ್ಮ ಒತ್ತಾಯದ ಮೇರೆಗೆ ಅವರು ಕೂಡ ಹಿಂದಿನ ದಿನ ಜಯಂತ್ಯೋತ್ಸವ ಆಚರಣೆ ಮಾಡ್ತಾರೆ ಅಂತೇಳಿ ಆಶ್ವಾಸನೆ ಕೊಟ್ಟು ಮಾಡ್ತಾ ಇದ್ದಾರೆ.
ತಪ್ಪಿಲ್ಲ.
ನಾವು ಇದುವರೆಗೂ ಕೂಡ ಸರ್ಕಾರದವರು ಮಾಡ್ತಾ ಇದ್ರು. ಅದಕ್ಕಿಂತ ಮುಂಚೆ ಕೂಡ ಪ್ರತಿ ವರ್ಷ ಎಲ್ರಿಗೂ ಸಾಧಕರಿಗೂ ಪ್ರಜಾ ಪುರಸ್ಕಾರ ಎಲ್ಲಾದ್ರೂ ಮಾಡಿದ್ವಿ ವಿದ್ಯಾರ್ಥಿಗಳು.
ಮಾಡಿಲ್ಲ, ಮಾಡ್ತೀವಿ ಅಂತ ಹೇಳ್ರಿ.
ಈ ಸಂದರ್ಭದಲ್ಲಿ ವೆಂಕಟೇಶ್ ಅನ್ವರಿ, ಮನೋಹರ್ ಬಡಿಗೇರ್, ಕೆ ರಾಮು, ಈಶ್ವರ್ ವಿಶ್ವಕರ್ಮ, ನಾಗರಾಜ್ ಪತ್ತಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ MEGHA NEWS ಮುಂದುವರಿಯುತ್ತದೆ.
ತ್ರಿಲೋಕವಾಸಿನಿ ತುಳಜಾ ಭವಾನಿ ತ್ರಿರೂಪಧಾರಿಣಿ.
ಶ್ರೀ ತುಳಜಾ ಭವಾನಿ ದೇವಸ್ಥಾನದ 16ನೇ ವರ್ಷದ ಶರನ್ನವರಾತ್ರಿ ಮಹೋತ್ಸವ ದಿನಾಂಕ 22-9-2025 ಸೋಮವಾರದಂದು ಬೆಳಗ್ಗೆ ಬ್ರಾಹ್ಮ ಮುಹೂರ್ತದಲ್ಲಿ ಅಮ್ಮನವರ ನಂದಾದೀಪ. ವಿಜಯದಶಮಿಯವರೆಗೆ ಶ್ರೀ ತುಳಜಾ ಭವಾನಿ ಅಮ್ಮನವರಿಗೆ ಬೆಳಗಿನ ಜಾವ ಕ್ಷೀರಾಭಿಷೇಕ, ಪುಷ್ಪಾಭಿಷೇಕ ಹಾಗೂ ಸಂಜೆ ಗೋಧೂಳಿ ಸಮಯದಲ್ಲಿ ಅಮ್ಮನವರಿಗೆ ವಿಶೇಷ ಅಲಂಕಾರ, ಭಕ್ತರಿಂದ ಕುಂಕುಮಾರ್ಚನೆ ಇರುತ್ತದೆ. ಹಾಗೂ ದಿನಾಂಕ 1-10-2025ರ ಗುರುವಾರ ಗಣಹೋಮ, ರುದ್ರಹೋಮ ಇರುತ್ತದೆ. ಮಧ್ಯಾಹ್ನ 12 ಗಂಟೆಗೆ ಹೋಮದ ಪೂರ್ಣಾಹುತಿ, ಮಹಾಮಂಗಳಾರತಿ, ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಅನ್ನದಾಸೋಹ ಇರುತ್ತದೆ.
ಮಹಾರಾಷ್ಟ್ರ ರಾಜ್ಯದ ಉಸ್ಮಾನಾಬಾದ್ ಜಿಲ್ಲೆಯ ಸುಕ್ಷೇತ್ರ ತುಳಜಾಪುರಿನಲ್ಲಿ ನೆಲೆ ನಿಂತ ಸಕಲ ಲೋಕರಾಣಿ ಅಂಬಾ ಭವಾನಿ.
ಸರ್ವ ಭಕ್ತಾದಿಗಳು ಶ್ರೀ ತುಳಜಾ ಭವಾನಿ ಅಮ್ಮನವರ ದೇವಸ್ಥಾನದಲ್ಲಿ ಬಂದು ಪೂಜೆಯಲ್ಲಿ, ಕುಂಕುಮಾರ್ಚನೆಯಲ್ಲಿ ದಂಪತಿ ಸಮೇತವಾಗಿ ಆಗಮಿಸಿ ದೇವಿಯ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ವಿನಂತಿ. ತುಳಜಾ ಭವಾನಿ ಸನ್ನಿಧಾನದಲ್ಲಿ ಬನ್ನಿ ಮಹಂಕಾಳಿ ವೃಕ್ಷ ಇರುತ್ತದೆ.
ಮಹಾರಾಷ್ಟ್ರ ರಾಜ್ಯದ ಉಸ್ಮಾನಾಬಾದ್ ಜಿಲ್ಲೆಯ ಸುಕ್ಷೇತ್ರ ತುಳಜಾಪುರಿನಲ್ಲಿ ನೆಲೆ ನಿಂತ ಸಕಲ ಲೋಕರಾಣಿ ಅಂಬಾ ಭವಾನಿ.
ಬೆಳಗಿನ ಜಾವ ಬನ್ನಿ ಮಹಂಕಾಳಿ ಪೂಜೆಯಲ್ಲಿ ಪಾಲ್ಗೊಂಡು ತುಳಜಾ ಭವಾನಿ ಪೂಜೆಯಲ್ಲಿ ಹಾಗೂ ಪ್ರತಿದಿನ ಸಂಜೆ ದಾಂಡಿಯಾ ಕಾರ್ಯಕ್ರಮ ಇರುತ್ತದೆ. ಸ್ಥಳ ಶ್ರೀ ತುಳಜಾಭವಾನಿ ದೇವಸ್ಥಾನ, ಬೋಳಮಾನದೊಡ್ಡಿ ರಸ್ತೆ, ರಾಯಚೂರು.
ತ್ರಿಲೋಕವಾಸಿನಿ ತುಳಜಾ ಭವಾನಿ ತ್ರಿರೂಪಧಾರಿಣಿ ಅಂಬಾ ಭವಾನಿ.
1-10-2025ರ ಆಯುಧ ಪೂಜೆ ದಿವಸ ಗಣಹೋಮ, ರುದ್ರಹೋಮ, ಅನ್ನದಾಸೋಹ ಇರುತ್ತದೆ. ತನು ಮನ ಧನವೆಂಬ ತ್ರಿಕರಣ ಸೇವೆ ಸಲ್ಲಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಮಹಾರಾಷ್ಟ್ರದ ಮಹಾರಾಣಿ ತುಳಜಾ ಭವಾನಿ, ಮಹಿಮಾ ಮೂರುತಿ ಅಂಬಾ ಭವಾನಿ.
ಭಕ್ತಿ ಸೇವೆ ಶ್ರೀಮತಿ ಪಾರ್ವತಿ, ಶ್ರೀ ಬಿ ಶರಣಪ್ಪ ಪಾಟೀಲ್, ಶ್ರೀ ಸಾಗರ್ ಪಾಟೀಲ್. ಅರ್ಚಕರು ಶ್ರೀ ಶಂಕರಲಿಂಗ ಸ್ವಾಮಿ, ಶ್ರೀ ಮಂಜುನಾಥ ಸ್ವಾಮಿ. ಸರ್ವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಸಾಗರ್ ಪಾಟೀಲ್, ಗೋ ಸೇವಕರು ಹಾಗೂ ಧರ್ಮಾಧಿಕಾರಿಗಳು, ಶ್ರೀ ಮಾತಾ ತುಳಜಾಭವಾನಿ ದೇವಸ್ಥಾನ, ರಾಯಚೂರು.
ಅಂದವಾದ ರೂಪ ಪಡೆದಾಳ ಅಂಬಿಕೆ, ನಯನ ಮನೋಹರ ದೇವಿ ಆಂಬಿಕೆ, ಭಕ್ತರ ಬಂದಾಳ ಭೂಮಿಗೆ.
ಮೊಬೈಲ್ ಸಂಖ್ಯೆ 7338341870. ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಸಲಾಗುತ್ತಿರುವ ಜಾತಿ, ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗಾಣಿಗ ಸಮಾಜದ ಬಂಧುಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಜಾತಿಯ ಕಾಲಂನಲ್ಲಿ ಗಾಣಿಗ ಎಂದು ಬರೆಸುವಂತೆ ಗಾಣಿಗ ಸಮಾಜದ ರಾಜ್ಯ ಕಾರ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಲೋಣಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಈ ಹಿಂದೆ ಕಾಂತರಾಜು ವರದಿಯಲ್ಲಿ ಕರ್ನಾಟಕದಲ್ಲಿ ಗಾಣಿಗ ಸಮಾಜದವರು 6.84 ಲಕ್ಷ ಇದೆ ಎಂದು ತಪ್ಪಾಗಿ ತಿಳಿಸಲಾಗಿತ್ತು. ಇದರಿಂದ ಗಾಣಿಗ ಸಮಾಜಕ್ಕೆ ಅನ್ಯಾಯವಾಗಿತ್ತು. ಕರ್ನಾಟಕ ರಾಜ್ಯದಲ್ಲಿ 40ರಿಂದ 50 ಲಕ್ಷದವರೆಗೆ ಗಾಣಿಗ ಸಮಾಜದವರಿದ್ದು, ಇದೀಗ ಸರ್ಕಾರದಿಂದ ಮರುಸಮೀಕ್ಷೆ ನಡೆಯುತ್ತಿದ್ದು, ಇದರಲ್ಲಿ ಗಾಣಿಗ ಸಮಾಜದವರು ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಜಾತಿ ಮತ್ತು ಉಪಜಾತಿ ಕಾಲಂನಲ್ಲಿ ಗಾಣಿಗ ಎಂದು ಬರೆಸಬೇಕೆಂದು ತಿಳಿಸಿದರು. ಈವರೆಗೂ ಗಾಣಿಗ ಸಮಾಜದ ಯಾರೊಬ್ಬರು ಮಂತ್ರಿಗಳಾಗಿಲ್ಲ, ಉನ್ನತ ಮಟ್ಟದ ಅಧಿಕಾರಿಗಳಾಗಿಲ್ಲ. ಕೂಡಲೇ ಸಮಾಜಕ್ಕೆ ರಾಜಕೀಯ ಹಾಗೂ ಶೈಕ್ಷಣಿಕ, ಸಾಮಾಜಿಕ ಮೀಸಲಾತಿಯನ್ನು ಸರ್ಕಾರ ನೀಡಬೇಕೆಂಬ ಒತ್ತಾಯ ಇದ್ದು, ಈ ಬಗ್ಗೆ ಸರ್ಕಾರದೊಂದಿಗೆ ಚರ್ಚಿಸಿ ಮೀಸಲಾತಿ ಪಡೆದುಕೊಳ್ಳಲಾಗುವುದು ಎಂದು ತಿಳಿಸಿದರು.
ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ ಪ್ರವಾಸ ಮಾಡಿ ನಮ್ಮ ಸಮಾಜದ ಜನರಿಗೆ ತಾವೆಲ್ಲರೂ ತಮ್ಮ ತಮ್ಮ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ಗಣತಿ ಬಂದಂಥ ಸಿಬ್ಬಂದಿಗೆ ಒದಗಿಸಬೇಕು ಅಂತಕ್ಕಂಥ ಕರೆಯನ್ನು ಕೊಡ್ತಾ ಇದ್ದೇವೆ. ಇದು ತಮ್ಮೆಲ್ಲರಿಗೂ ಗೊತ್ತಿದೆ. ಹಿಂದೆ ಕಾಂತರಾಜು ಅವರು ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದಾಗ ಒಂದು ವರದಿಯನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಗಾಣಿಗ ಸಮಾಜ ಕೇವಲ 6,84,000 ಜನರಿದ್ದಾರೆ. ಅದರಲ್ಲಿ ಲಿಂಗಾಯತ ಗಾಣಿಗರಂತಕ್ಕಂಥವ್ರು ಕೇವಲ 28,000 ಜನಸಂಖ್ಯೆ ಇದೆ ಅಂತಕ್ಕಂಥ ಆ ಕಾಂತರಾಜು ಆಯೋಗದ ವರದಿಯಲ್ಲಿತ್ತು. ಅವತ್ತು ನಾವು ಇದು ತಪ್ಪಿದೆ ಮಾಹಿತಿ, ಇದನ್ನು ತಾವು ಸರಿಯಾಗಿ ನಮ್ಮ ನಮ್ಮ ಜನರ ಮನೆಗೆ ಬಂದು ಸರಿಯಾಗಿ ಸಂಗ್ರಹ ಮಾಡಿಲ್ಲ ಅಂತಕ್ಕಂಥ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಮ್ಮ ಜೊತೆಗೆ ಅನೇಕ ಸಮಾಜಗಳು ಸರ್ಕಾರಕ್ಕೆ ಆ ವರದಿಯನ್ನು ವಿರೋಧಿಸಿದರು. ತದನಂತರ ಸರ್ಕಾರ ಇವತ್ತು ಆ ವರದಿಯನ್ನು ಕೈಬಿಟ್ಟು ಮತ್ತೊಮ್ಮೆ ಸಂಪೂರ್ಣ ರಾಜ್ಯದ ಜಾತಿ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗಳ ಸಮೀಕ್ಷೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ತಿಳಿದ ಮಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ ಗಾಣಿಗ ಸಮಾಜ ಸುಮಾರು 40ರಿಂದ 50 ಲಕ್ಷ ಜನಸಂಖ್ಯೆಯಲ್ಲಿದ್ದೇವೆ. ನಮ್ಮೆಲ್ಲರ ವೃತ್ತಿ ಈ ದೇಶಕ್ಕೆ ವಿದ್ಯುತ್ತು ಅಥವಾ ಕೆರೋಸಿನ್ ಬರೋದಕ್ಕಿಂತ ಮುಂಚೆ ಎಲ್ಲರ ಮನೆಯಲ್ಲಿ ದೀಪ ಹಚ್ಚಬೇಕಾದ್ರೆ ಗಾಣಿಗರ ಮನೆಯಲ್ಲಿ ಎಣ್ಣೆಯನ್ನು ತೆಗೆದುಕೊಂಡು ಹೋಗಿ ಹಚ್ತಕ್ಕಂಥ ರೂಢಿ ಇತ್ತು. ಇವತ್ತು ಬಹಳಷ್ಟು ಕೈಗಾರಿಕೆಗಳು ಬಂದಾಗ ನಮ್ಮ ಮೂಲ ಉದ್ಯೋಗ ನಿಂತು ಹೋಗಿ ಅನೇಕ ಒಳನಾಮಗಳಿಂದ ನಮ್ಮನ್ನು ಗುರುತಿಸಲ್ಪಟ್ಟುಕೊಂಡೆವು.
ಈ ಸಂದರ್ಭದಲ್ಲಿ ಸುರೇಶ್ ಸಜ್ಜನ್, ಬಿಎಂ ಪಾಟೀಲ್, ಚಂದ್ರಶೇಖರ್, ಬಸಪ್ಪ ಹಳ್ಳಿ, ಉಮಾಶಂಕರ್, ಬಸವರಾಜ್, ವಿರೂಪಾಕ್ಷಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹಿಂದುಳಿದ ವರ್ಗಗಳ ಗಣತಿಯಲ್ಲಿ ಹಡಪದ ಸಮಾಜದವರು ಕಾಲಂ ನಂಬರ್ 8ರಲ್ಲಿ ಹಿಂದೂ ಧರ್ಮ, ಕಾಲಂ ನಂಬರ್ 9ರಲ್ಲಿ A0445ರಲ್ಲಿ ಹಡಪದ ಎಂದು ಬರೆಸಬೇಕೆಂದು ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜದ ಸೇವಾ ಸಂಘದ ಜಿಲ್ಲಾಧ್ಯಕ್ಷ ಗದ್ದೆಪ್ಪ ಹಡಪದ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಸೆಪ್ಟೆಂಬರ್ 9ರಂದು ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ಗ್ರಾಮದ ಶ್ರೀ ಹಡಪದ ಅಪ್ಪಣ್ಣ ದೇವರ ಮಹಾಸಂಸ್ಥಾನ ಮಠದಲ್ಲಿ ಶ್ರೀ ಅನ್ನದಾನಿ ಭಾರತಿ ಅಪ್ಪಣ್ಣ ಸ್ವಾಮಿಗಳ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಯ ತಾಲೂಕು, ಹೋಬಳಿ ಅಧ್ಯಕ್ಷರು ಸೇರಿ ಹಡಪದ ಎಂದು ಬರೆಸಲು ನಿರ್ಧರಿಸಿದ್ದಾರೆ. ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಹಡಪದ ಎಂದು ಬರೆಸಬೇಕೆಂದು ಮನವಿ ಮಾಡಿದರು.
ದಿನಾಂಕ 9-9-2025ರಂದು ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ಗ್ರಾಮದ ಶ್ರೀ ಹಡಪದಪ್ಪಣ್ಣ ದೇವರ ಮಹಾಸಂಸ್ಥಾನ ಮಠದ ಪೂಜ್ಯ ಶ್ರೀ ಅನ್ನದಾನಿ ಭಾರತಿ ಅಪ್ಪಣ್ಣ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸಮಾಜದ ಜಿಲ್ಲಾ, ತಾಲೂಕು ಹಾಗೂ ಹೋಬಳಿ ಅಧ್ಯಕ್ಷರು, ಪದಾಧಿಕಾರಿಗಳು, ಮಠದ ಟ್ರಸ್ಟ್ ಸದಸ್ಯರು ಮತ್ತು ಮುಖಂಡರು ಸೇರಿ ತೀರ್ಮಾನ ತೆಗೆದುಕೊಂಡಂತೆ, ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದಿಂದ ದಿನಾಂಕ 22-9-2025ರಿಂದ ಪ್ರಾರಂಭವಾಗುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಪ್ರಾರಂಭವಾಗಲಿದ್ದು, ತಮ್ಮ ಮನೆಗೆ ಶಿಕ್ಷಕರು ಬರುತ್ತಾರೆ. ಸಮಿತಿ ಕುರಿತು ತಮ್ಮಲ್ಲಿ ತಮ್ಮ ಕುಟುಂಬದ ಕುರಿತು 60 ಪ್ರಶ್ನೆಗಳು ಕೇಳುತ್ತಾರೆ. ಅನುಸೂಚಿತ ನಮೂನೆ ಭಾಗ 1ರ ಕಾಲಂ ನಂಬರ್ 8ರಲ್ಲಿ ಕ್ರಮ ಸಂಖ್ಯೆ 1 ಹಿಂದೂ ಧರ್ಮ ಬಂದಲ್ಲಿ ಹಿಂದೂ ಅಂತ ಬರೆಸಬೇಕು. ಕಲಂ ಹಾಗೂ ನಂಬರ್ 9ರಲ್ಲಿ A-0445 Hadapada ಅಂತ ಬರೆಸಬೇಕೆಂದು ತೀರ್ಮಾನಿಸಲಾಗಿದೆ. ಆದ ಕಾರಣ ಎಲ್ಲ ಸಮಾಜದ ಬಾಂಧವರು ಶಿಕ್ಷಕರು ಮನೆಗೆ ಬಂದಾಗ ತಮ್ಮ ಧರ್ಮ ಕಾಲಂನಲ್ಲಿ ಹಿಂದೂ ಅಂತ, ಜಾತಿ ಕಾಲಂನಲ್ಲಿ ಹಡಪದ ಎಂದು ಬರೆಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ರಾಯಚೂರು ತಾಲೂಕು ಅಧ್ಯಕ್ಷ ಕರಿಬಸವ ಗಟ್ಟುಬಿಚ್ಚಾಲಿ, ಸಿರವಾರ ತಾಲೂಕು ಅಧ್ಯಕ್ಷ ಮಹಾದೇವ್ ಕವಿತಾಳ್, ಬಸವರಾಜ್ ಹರವಿ, ಧನಂಜಯ, ಗುಂಡಪ್ಪ ಮುದ್ಗಲ್, ಅಮರೇಶ್ ಮಟ್ಟೂರ್, ಅಯ್ಯಪ್ಪ ದೊಡಂಬಳ್ಳಿ, ಬಸವರಾಜ್ ಹೀರಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಪೂರ್ಣಗೊಂಡ ಕಾಮಗಾರಿಗಳ ಬಿಲ್ ಪಾವತಿಸಲು ಕ್ರಮ ವಹಿಸಿ ಈಶ್ವರ್ ಕುಮಾರ್ ಕಾಂದೂ. ಹಿಂದುಳಿದ ವರ್ಗಗಳ ಗಣತಿ ಕುರುಬ ಎಂದು ಬರೆಸಲು ಎಂ ಗಿರಣ್ಣ ಮನವಿ. ಸೆಪ್ಟೆಂಬರ್ 17ರಂದು ವಿಶ್ವಕರ್ಮ ಜಯಂತಿ, ಭಾವಚಿತ್ರದ ಮೆರವಣಿಗೆ ಬ್ರಹ್ಮಗಣೇಶ್. ಹಿಂದುಳಿದ ವರ್ಗಗಳ ಗಣತಿಯಲ್ಲಿ ಗಾಣಿಗ ಎಂದು ಬರೆಸಲು ಮಲ್ಲಿಕಾರ್ಜುನ್ ಲೋಣಿ ಮನವಿ. ಹಿಂದುಳಿದ ವರ್ಗಗಳ ಗಣತಿ ಇಂದು ಹಡಪದ ಎಂದು ಬರೆಸಲು ಗದ್ದೆಪ್ಪ ಜಕ್ಕೇರುಮಡು ಒತ್ತಾಯ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.